ನಮಸ್ಕಾರ ರೀ ಎಲ್ಲರಿಗೂ. ಮತ್ತೇನು ಸುದ್ದಿ ತೊಗೊಂಬಂದನಂತ ನೀವು ಕುತೂಹಲದಿಂದ ಭಾಳ ನೋಡಾಕತ್ತಿರ್ಬೇಕು. ಈಗ ಮತ್ತೊಂದು ಭಾಳ ಚಂದ ಸುದ್ದಿ ತಂದನ. ಎಮ್ ಎಲ್ ಎ ಆದಮೇಲೆ ಸದನದಾಗ ಏನು ಮಾತಾಡ್ಬೇಕು ಅನ್ನೋದು ಗೊತ್ತಾಗ್ಬೇಕಲ್ಲ. ಎಮ್ ಎಲ್ ಎ ಎದಕ್ಕೆ ಆಗಬೇಕು? ಎಮ್ ಎಲ್ ಎ ಆದಮೇಲೆ ಸದನದಾಗ ಏನು ಹೋರಾಟ ಮಾಡಬೇಕು? ಮೊದಲು ಸದನದಾಗ ಹಾಜರಾತಿ ಆಗೋದು ಮೊದಲು ಕಲಿಬೇಕು. ಈಗ ನೋಡ್ರಿ, ರಾಜ್ಯಾದ್ಯಂತ ಹೆಣ್ಮಕ್ಳ ಮೇಲೆ, ಸಣ್ಣ ಸಣ್ಣ ಬಾಲಕಿಯರ ಮೇಲೆ ಅತ್ಯಾಚಾರ ಪ್ರಕರಣಗಳ ಬಗ್ಗೆ ಎಷ್ಟು ಚಂದ ನಾಲ್ಕು ಶಾಸಕರಿ ಹೆಣ್ಮಕ್ಳು, ನಾಲ್ಕು ಶಾಸಕರು ಯಾರ್ಯಾರಿಪ್ಪ? ರೂಪಾ ಶಶಿಧರ್ ಅದಾರ, ಲಕ್ಷ್ಮೀ ಹೆಬ್ಬಾಳ್ಕರ್, ಅಂಜಲಿ ನಿಂಬಾಳ್ಕರ್, ಸೌಮ್ಯ ರೆಡ್ಡಿ. ಈ ನಾಲ್ಕು ಶಾಸಕಿಯರ ಸದನದಾಗ ಕಣ್ಣೀರು ಹರಿಸಿ ಮಾತಾಡ್ಯಾರ್ರಿ. ಆ ರೇಪ್ ಆದವ್ರಿಗೆ ಯಾವ ಶಿಕ್ಷೆ ಕೊಡಬೇಕು? ಇವತ್ತು ನಾವು ಸಾಯಂಕಾಲ ತಿರುಗಾಡೋದು ಸಹಿತ ಕಠಿಣ ಆಗೈತಿ. ನಮ್ಮ ಮಕ್ಕಳು ಹೊರಗಡೆ ವಾದು ಅಂದ್ರೆ ಯಾವಾಗ ಬರ್ತಾವು, ಯಾರ ರೇಪ್ ಅತ್ಯಾಚಾರಕ್ಕೆ ಬಲಿಪಶು ಆಗ್ತಾವ ಅನ್ನೋದ ನಾಲ್ಕು ಶಾಸಕಿಯರ ನಿಜಕ್ಕೆ ಇದೊಂದು ಭಾಳ ಅದ್ಭುತ ಸುದ್ದಿ ಐತಿ. ಇದನ್ನು ನೋಡ್ರಿ, ನಾಲ್ಕು ಮಂದಿ ಏನೇನು ಮಾತಾಡ್ಯಾರ ಅನ್ನೋದ. ಯಾಕೆ ಹೇಳಾಕತ್ತಾನ ಈ ಸುದ್ದಿ ಅಂದ್ರೆ, ಇವತ್ತು karnataka ದಾಗ ವಿಧಾನಸೌಧನ್ಯಾಗ ಇವತ್ತು ಸದನದಾಗ ರೂಪಾ ಶಶಿಧರ್ ಮತ್ತು ಅಂಜಲಿ ನಿಂಬಾಳ್ಕರ್ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್, ಸೌಮ್ಯ ರೆಡ್ಡಿ ಮಾತಾಡಿದ್ದು ಒಂದು ಎಳಿ ಎಳಿ ಸುದ್ದಿ. ಒಬ್ಬರು ಶಾಸಕರ ಅವಾಜ್ ಮಾಡಿಲ್ಲಲ್ಲಿ, ಸ್ತಬ್ಧಾಗಿ ಕೂತೈತಿ ಸದನ. ಸದನ ಎಷ್ಟು ಒಂದು ಶಾಂತ ರೀತಿಯಿಂದ ಇತ್ತು. ಆ ನಾಲ್ಕು ಶಾಸಕರು ಏನು ಮಾತಾಡಿದಾರೆ ಗೊತ್ತೇನ್ರಿ? ಅದನ್ನು ತೋರಿಸ್ಬೇಕಲ್ಲ ನಾ. ಅದನ್ನು ನೋಡ್ರಿ. ನೋಡಿದ ಮೇಲೆ ಇಂಥ ಘಟನೆಗಳು ಯಾಕೆ ಆಗಾಕತ್ತಾವು? ಇಷ್ಟೊಂದು ನಾವು ತಾಂತ್ರಿಕ ಯುಗದಾಗ ಮುಂದೆ ಹೊಂದಂಥ ದೇಶ ಇನ್ನೂ ಅನಾಗರಿಕ ಪದ್ಧತಿ ನಡೆದೈತನ. ಸಣ್ಣ ಸಣ್ಣ ಬಾಲಕಿನ ಮೇಲೆ ಇಂಥ ಒಂದು ಕ್ರೂರ ಹತ್ಯಾಕಾಂಡ, ಅತ್ಯಾಚಾರಗಳು ನಡೆದ್ರೆ ಸಹನ ಮೀರಿ ಇಂಥವ್ರಿಗೆ ಎಂಥ ಶಿಕ್ಷೆ ಕೊಡ್ಬೇಕನ್ನೋದ ಅರಗ ಜ್ಞಾನೇಂದ್ರ ಗೃಹ ಮಂತ್ರಿ ಮತ್ತು ಮುಖ್ಯಮಂತ್ರಿ ಮೇಲೆ ಇಂಥದ್ದೊಂದು ಪ್ರಭಾವ ಒತ್ತಡ ಬೀರ್ಯಾರ. ಮತ್ತು ಅವರು ಹೇಳೋದು ಧಾಟಿ ಸಹಿತ ನೋಡ್ರಿ, ಎಷ್ಟು ಚಂದ ಹೇಳ್ಯಾರ. ಇದಕ್ಕೆ ಎಲ್ಲರೂ ಲೈಕ್ ಮಾಡಬೇಕು, ಶೇರ್ ಮಾಡಬೇಕು. ನಾಲ್ಕು ಶಾಸಕಿಯರ ಬಗ್ಗೆ ಸದನದಾಗ ನಿಜವಾಗಿ ಒಂದು ಅದ್ಭುತ ಘಟನೆ, ಆಗಲಾರ್ದಂಥ ಘಟನೆ, ಆದಂಥ ಘಟನೆ, ಇನ್ನು ಮುಂದೆ ಆಗುವಂಥ ಘಟನೆಗಳ ಬಗ್ಗೆ ಎಷ್ಟು ಚಂದ ಬೆಳಕು ಚೆಲ್ಯಾರ ಅನ್ನೋದ ನಾವು ತೋರ್ಸಾಕತ್ತೇವೆ ನೋಡ್ರಿ. ನೀವು ನಂಬರ್ ಒನ್ ಚಾನಲ್ ಫಾಲೋ ಮಾಡೋದನ್ನ ಮರಿಬೇಡ್ರಿ. ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಇದ್ರ ಬಗ್ಗೆ ನಾಲ್ಕು ಶಾಸಕರ ಬಗ್ಗೆ ಏನು ಮಾತಾಡ್ಯಾರ ಅದು ನಿಮ್ಮ ಅನಿಸಿಕೆ ನಮ್ಮ ಕಮೆಂಟ್ ಬಾಕ್ಸ್ದಾಗ ತಿಳಿಸ್ರಿ. ನಾವು ಅದನ್ನು ನಿಮಗೆ ತೋರಿಸ್ತೇವ್ರಿ. ನಮಸ್ಕಾರ ರೀ ಪಾ.
ಅನಿಷ್ಟ ಮತ್ತು ಅಸಹ್ಯವಾದಂಥ ಏನು ಈ ರೇಪ್ ಪ್ರಕರಣಗಳ ಬಗ್ಗೆ ನಮ್ಮ ವಿರೋಧ ಪಕ್ಷದ ನಾಯಕರು ಮತ್ತು ನನ್ನ ಎಲ್ಲ ಮಹಿಳಾ ಸಹೋದ್ಯೋಗಿಗಳು ಬಹಳಷ್ಟು ದುಃಖದಿಂದ ತಮ್ಮ ಅನಿಸಿಕೆಯನ್ನ ತಮ್ಮ ಮುಂದೆ ಮತ್ತು ಸದನದ ಮುಂದೆ ಮಂಡನೆಯನ್ನು ಮಾಡಿದ್ದಾರೆ. ಅಧ್ಯಕ್ಷರೇ, ನಾನು ಜಾಸ್ತಿ ಹೊತ್ತು ತಗೊಳ್ಳೋದಿಲ್ಲ.
ಎರಡ್ ಸಾವಿರದ ಹದಿನೆಂಟರಿಂದ ಎರಡ್ ಸಾವಿರದ ಇಪ್ಪತ್ತೊಂದು ಜುಲೈ ಮೂವತ್ತೊಂದರವರೆಗೆ ನಮ್ಮ ರಾಜ್ಯದಲ್ಲಿ ಸುಮಾರು ಹದಿಮೂರು ನೂರು ಈ ರೇಪ್ ಕೇಸ್ಗಳು ದಾಖಲಾಗಿದ್ದಾವೆ. ಅಚ್ಚರಿ ವಿಷಯ ಅಂದ್ರೆ ಇಷ್ಟು ರೇಪ್ ಕೇಸ್ಗಳು ಹದಿಮೂರು ನೂರು ಕೇಸ್ಗಳು ದಾಖಲಾದ್ರೆ ಬರೀ ಆರು ಜನರಿಗೆ ಮಾತ್ರ ಶಿಕ್ಷೆ ಆಗಿದೆ, ಐವತ್ತು ಜನರಿಗೆ ಖುಲಾಸೆ ಆಗಿದೆ. ಇನ್ನೂ ಮಿಕ್ಕಿರೋವೆಲ್ಲ ಪೆಂಡಿಂಗ್ ಇದಾವೆ. ಅದರಲ್ಲೂ ಬಹಳಷ್ಟು ಕಳವಳಿ ಚಿಂತೆಗೀಡು ಮಾಡುವಂತ ವಿಚಾರ ಏನು ಅಂತಂದ್ರೆ, ಈ ಎಲ್ಲ ರೇಪ್ ಕೇಸ್ಗಳಲ್ಲಿ ಮೋರ್ ದೆನ್ ಸೆವೆಂಟಿ ಪರ್ಸೆಂಟ್ ಈ ದಲಿತ ಸಮಾಜದವರ ಮೇಲೆ, ಹಿಂದುಳಿದ ವರ್ಗದವರ ಮೇಲೆ, ದಮನಿತರ ಮೇಲೆ ಆಗ್ತಾ ಇರೋದು ನಿಜವಾಗ್ಲೂ ನಮಗೆಲ್ಲ ಬಹಳಷ್ಟು ಆತಂಕಕಾರಿ ವಿಚಾರ ಅಂತ ಒಬ್ಬ ಮಹಿಳೆಯಾಗಿ ನಾನು ಬಹಳಷ್ಟು ದುಃಖದಿಂದ ಹೇಳಲಿಕ್ಕೆ ಬಯಸ್ತೇನೆ. ಪುರಾತನ ಕಾಲದಿಂದಲೂ ಕೂಡ ನಾವು ಸತಿ ಸಹಗಮನ ಪದ್ಧತಿಯನ್ನ ನೋಡಿದೀವಿ. ಗಂಡಸತ್ತ ಮೇಲೆ ಹೆಣ್ಣಿಗೆ ಜೀವನನೇ ಇಲ್ಲ, ಉಸಿರೇ ಇಲ್ಲ, ಕೂದ್ಲ ತೆಗಿಬೇಕು, ಬಿಳಿ ಸೀರೆ ಉಟ್ಕೊಳ್ಬೇಕು, ಗಂಡ ಸತ್ತ ತಕ್ಷಣ ಗಂಡನ ಚಿತೆಯಲ್ಲಿ ತಾನು ಕೂಡ ದಹನ ಆಗಬೇಕನ್ನುವಂತ ಈ ಒಂದು ನಮ್ಮ ಪುರಾತನ ಇತಿಹಾಸದಿಂದ ನಾವೆಲ್ಲ ತಿಳ್ಕೊಂಡಿದೀವಿ. ಆದ್ರೆ ನಮ್ಮ ರಾಜ್ಯದಲ್ಲಿ ಕಿತ್ತೂರು ಚೆನ್ನಮ್ಮ ಮೊದಲನೇ ಬಾರಿಗೆ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದಂತ ಮಹಿಳೆ ಅನ್ನೋದನ್ನು ಕೂಡ ನಾವು ಇತಿಹಾಸದಿಂದ ತಿಳ್ಕೊಳ್ಬೇಕಾಗಿದೆ. ಈ ದೇಶವನ್ನ ಹದಿನೆಂಟು ವರ್ಷಗಳ ಕಾಲ ಉಕ್ಕಿನ ಮಹಿಳೆ ಅಂತ ಹೇಳದಂತ ಇಂದಿರಾ, ದಿವಂಗತ ಇಂದಿರಾ ಗಾಂಧೀಜಿಯವರು ಕೂಡ ಈ ದೇಶದಿಂದ ಹುಟ್ಟಿದಂತವ್ರು ಅನ್ನೋದನ್ನ ನಾವೆಲ್ಲರೂ ತಿಳ್ಕೊಳ್ಬೇಕಾಗತ್ತೆ. ಇವತ್ತು ಪಕ್ಷಾತೀತವಾಗಿ ಈ ಒಂದು ಚರ್ಚೆಯಲ್ಲಿ ಎಲ್ಲ ಸದಸ್ಯರು ಕೂಡ ಬಹಳಷ್ಟು ಶಾಂತ ರೀತಿಯಿಂದ ಕೂತ್ಕೊಂಡು ನಮಗೆ ಮಹಿಳಾ ಸದಸ್ಯರು ಮಾತನಾಡ್ಬೇಕಾದ್ರೆ ತಾವು ಬಹಳಷ್ಟು ಆಲಿಸ್ತಾ ಇದ್ರಿ. ನಾನು ತಮ್ಗೆಲ್ಲರಿಗೂ ನಾನು ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಅಧ್ಯಕ್ಷರೇ, ಪ್ರತಿಯೊಂದು ತಾಲೂಕಿನಲ್ಲಿ ಇಂಥ ಕೇಸ್ಗಳು ಇನ್ನು ಭವಿಷ್ಯತ್ನಲ್ಲಿ ಆಗ್ಬಾರ್ದು, ಕಡಿಮೆ ಆಗ್ಬೇಕು ಗಣನೀಯ ಅಂತಂದ್ರೆ ಪ್ರತಿಯೊಂದು ತಾಲೂಕಿನಲ್ಲೂ ಕೂಡ ಮಹಿಳಾ ಪೊಲೀಸ್ ಠಾಣೆ, ಮಹಿಳಾ ಸಹಾಯವಾಣಿ ಕೇಂದ್ರವನ್ನ ಸರ್ಕಾರದವರು ಮಾಡಿದ್ರೆ ನಿಜವಾಗ್ಲೂ ಬಹಳಷ್ಟು ಅನುಕೂಲ ಆಗತ್ತೆ. ಜೊತೆಯಲ್ಲಿ ಅನೇಕ ಕೇಸ್ಗಳು ಈಗ ದಾಖಲಾಗಿರೋವು ಹದಿಮೂರು ನೂರು ಆಗಿರ್ಬೋದು ಎರಡ್ ಸಾವಿರದ ಹದಿನೆಂಟರಿಂದ ಎರಡ್ ಸಾವಿರದ ಇಪ್ಪತ್ತೊಂದರವರೆಗೆ. ಆದ್ರೆ ದಾಖಲೆ ಆಗಲ್ದೇ ಇದ್ರೆ ಇರುವಂತವು ಸಮಾಜಕ್ಕೆ ಹೆದರಿ, ತಂದೆ ತಾಯಿಗೆ ಹೆದರಿ, ಅಥವಾ ರೇಪ್ ಮಾಡ್ ಮಾಡದಂತವ್ರು ಬಹಳಷ್ಟು ದೊಡ್ಡವರು ಇದ್ದಾರೆ, ದೊಡ್ಡ ಜಾತಿಯವರು ಇದ್ದಾರೆ ಅಂತ ಹೇಳಿ ಅವೆಲ್ಲ ಒಳಗಡೆ ಇದ್ದಂಥವು ಸಾವಿರಾರು ಕೇಸ್ಗಳಿರ್ತವೆ. ಅಧ್ಯಕ್ಷರೇ, ಮಹಿಳೆಗೆ ಧೈರ್ಯ ಬರಬೇಕು, ಮುಖ್ಯವಾಹಿನಿಗೆ ಬಂದು ನನಗೆ ಈ ರೀತಿ ಅನ್ಯಾಯ ಆಗಿದೆ ಅಂತ ಹೇಳ್ಕೊಳ್ಳೋಕೆ ಪ್ರತಿಯೊಂದು ತಾಲೂಕಿನಲ್ಲಿ ಒಂದು ಮಹಿಳಾ ಸಹಾಯವಾಣಿ ಕೇಂದ್ರ ಮತ್ತು ಮಹಿಳಾ ಪೊಲೀಸ್ ಸ್ಟೇಷನ್ ಮಾಡಿದ್ರೆ ನಿಜವಾಗ್ಲೂ ಮುಂದಿನ ದಿನದಲ್ಲಿ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಈ ಒಂದು ಗಂಭೀರ ಚರ್ಚೆಯಲ್ಲಿ ನನಗೂ ಕೂಡ ಅವಕಾಶ ಮಾಡಿಕೊಟ್ಟದಕ್ಕೆ ತಮಗೆ ಧನ್ಯವಾದವನ್ನ ತಿಳಿಸ್ತೀನಿ. ನಮಸ್ಕಾರ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಈ ರೇಪ್ ಕೇಸುಗಳು.
ನಾಲ್ಕೈದು ಅಷ್ಟೇ ನೋಡ್ತಾ ಇದೀವಿ, ಹತ್ತಾರು ಅಷ್ಟೇ ನೋಡ್ತಾ ಇದೀವಿ. ಎಷ್ಟೋ ಪ್ರಕರಣಗಳು ಹೊರಗಡೆನೆ ಬರಲ್ಲ. ಇದೊಂದು ಅವಮಾನ ಆದ್ರೆ ಮತ್ತೆ ಪೊಲೀಸ್ ಅಧಿಕಾರಿ ಮುಂದೆ ನಿಂತ್ಕೊಳ್ಳೋದು, ಲಾಯರ್ ಮುಂದೆ ನಿಂತ್ಕೊಳ್ಳೋದು, ಜಡ್ಜ್ ಮುಂದೆ ನಿಂತ್ಕೊಳ್ಳೋದು, ಆ ಪದೇ ಪದೇ ಆ ವಿಚಾರಗಳನ್ನ ಅವ್ರಿಗೆ ಹೇಳಿಕೆ ಕೊಡೋದು ಇನ್ನೂ ಹಿಂಸೆ. ಅದಕ್ಕೆ ಎಷ್ಟೋ ವಿಚಾರದಲ್ಲಿ ಏನಕ್ಕೆ ಬರ್ಲಿಲ್ಲ? ಈ ಹೆಣ್ಮಗುನ ಆರ್ ಜನನೋ ಐದ್ ಜನನೋ ಕರ್ಕೊಂಡೋಗಿ ಊರಿಗೆ ಡ್ರಾಪ್ ಮಾಡ್ತೀವಿ ಅಂತ ಹೇಳಿದವರು ದಾರಿ ಮಧ್ಯದಲ್ಲಿ ಆ ಮಗುನ ಅತ್ಯಾಚಾರ ಮಾಡಿ ಆ ಹೆಣ್ಮಗುಗೆ ಸಿಗರೆಟ್ ಇಂದ ಸುಟ್ಟು ಮತ್ತೆ ಆ ಮಗುನ ಬೆದರಿಕೆ ಹಾಕಿ ಆ ಹೆಣ್ಮಗುಗೆ ಮತ್ತೆ ಊರಲ್ಲಿ ಬಿಡ್ತಾಳೆ. ಒಂದು ವರ್ಷ ಕೂಡ ಊರಲ್ಲಿ ಆ ನೋವು ಎಷ್ಟು ಹಿಂಸೆ ಅನುಭವಿಸಿರ್ತಾಳೆ ಆ ಹೆಣ್ಮಗು, ಎಷ್ಟು ನೋವಾಗಿರುತ್ತೆ ಆಕೆಗೆ. ಆದ್ರೆ ಸ್ಟೇಷನ್ ಮೆಟ್ಲು ಮಾತ್ರ ತುಳಿಯಲ್ಲ. ಆದ್ರೆ ಇವರು ದುರಂಕಾರಿಗಳು, ರಾಕ್ಷಸರು, ವಿಕೃತರು, ವಿಡಿಯೋ ಮಾಡ್ಕೋತಾರೆ, ಮತ್ತೆ ಚೆಲ್ಲಾಟ ಆಡಿದ್ದಾರೆ, ಮತ್ತೆ ಆ ವಿಡಿಯೋನ ವೈರಲ್ ಮಾಡ್ತಾರೆ. ನಾಚಿಕೆ ಆಗ್ಬೇಕು. ಇಬ್ರೇ ಇರೋದು, ಪುರುಷ ಸಮಾಜ ಇಲ್ಲ ಹೆಣ್ಮಕ್ಳು. ಯಾರು ತಾಯಿ ಇರೋದು ಹೆಣ್ಣೇನಪ್ಪ, ಅಷ್ಟು ಅಸಹ್ಯವಾಗಿ ವಿಡಿಯೋ ಮಾಡ್ತೀರಾ? ಯಾರು ನಿಮ್ ತಾಯಿ? ಹೆಣ್ಣೆ ತಪ್ಪ, ಹೆಣ್ಣೇನಪ್ಪ ಹೆಣ್ಣೆ, ಅಷ್ಟು ಅಸಹ್ಯವಾಗಿ ತೋರಿಸ್ಬೇಕನ್ಸುತ್ತ ಸಮಾಜಕ್ಕೆ. ಅವಳಿಗೆ ಹಿಂಸೆ ಕೊಟ್ರಿ, ಅವಳನ್ನ ನಾನಾ ರೀತಿ ಅವಮಾನ ಮಾಡಿದ್ರಿ, ಮಾನಸಿಕವಾಗಿ ಕೊಂದ್ರಿ ಅವಳನ್ನ. ಅದಾದ್ಮೇಲೆ ವಿಡಿಯೋ ಹೇಗ್ ಮಾಡ್ತೀಯ, ಹೇಗೆ ಮಾಡ್ತೀಯ ವಿಡಿಯೋ? ನನಗೆ ಚಪ್ಪಲಿ ತಗೊಂಡು ಹೊಡಿಬೇಕು ಹೋಗಿ ಹುಡುಕೊಂಡು ಅಂತ ನೋವಾಯ್ತು ನನಗೆ. ವಿಡಿಯೋ ಮಾಡಿ ಮತ್ತೆ ಹೊಡಿತಾನಂತ. ಆದ್ರೆ ಹೇಳ್ಬಾರ್ದು ನಾನು ಈ ಪದ, ನನ್ನ ರಕ್ತ ಕುದೀತು ಆ ಕ್ಷಣ. ಮಾಧ್ಯಮದವ್ರು ಇಲ್ಲ ಅಂದ್ರೆ ಇಂಥ ಅಬಲೆಯರು, ಇಂಥ ಹೆಣ್ಮಕ್ಳು ಹೊರಗಡೆ ಬ ಆಗ ಅವಳಿಗೆ ನಾಚಿಕೆಯಿಂದ ಹೊರಗಡೆ ಕೂಡ ಬಂದಿಲ್ಲ ಬಂದಿಲ್ಲ ಆ ಹೆಣ್ಮಗು. ಯಾವ ಭದ್ರತೆಯನ್ನ ಕೊಡ್ತಾ ಇದೀವಿ ನಾವು? ಯಾವುದು ನೋವಿಂದ ಹೇಳ್ತಿದ್ದೀನಿ, ನನಗೂ ಒಂದೇ ಹೆಣ್ಮಗು ಇದೆ, ಸ್ಕೂಲ್ಗೆ ಹೋಗ್ಲಿ ಅಂತ ಬಿಟ್ಟು ಬರ್ತೀವಿ ನಾವಂತ. ಡಾಕ್ಟರ್ಸ್ ಇರ್ಬೋದು, ಇಂಜಿನಿಯರ್ಸ್ ಇರ್ಬೋದು, ಈ ಮೂಲೆಗಳಲ್ಲೆಲ್ಲ ಆಫೀಸರ್ಸ್ ಕೂಡ ಹೆಣ್ಮಕ್ಳು ಕೂತಿದ್ದಾರೆ. ಪತ್ರಿಕಾ ಮಾಧ್ಯಮದಲ್ಲಿ ಯಾರು ಎಂಟು ಗಂಟೆ ಒಂಬತ್ತು ಗಂಟೆ ಒಳಗಡೆ ನಮ್ಮ ಕೆಲಸಗಳನ್ನ ಮುಗಿಸ್ಕೊಂಡು ಬೇಗ ಹೋಗ್ಲಿಕ್ಕೆ ಆಗಲ್ಲ. ನಾವು ನಮ್ಮ ಮಕ್ಕಳನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಳ್ಳಲ್ಲ. ಯಾಕೆ ಅಂದ್ರೆ ನಮ್ಗೆ ನಂಬಿಕೆ ಸರ್ಕಾರದ ಮೇಲೆ, ವ್ಯವಸ್ಥೆ ಮೇಲೆ ಜವಾಬ್ದಾರಿಯಿಂದ ಇರುತ್ತೆ ಅಂತ ಒಂದು ನಂಬಿಕೆ. ಆ ನಂಬಿಕೆ ಇವತ್ತು ಸುಳ್ಳಾಗ್ತಾ ಇದೆ. ನಾವು ರಕ್ಷಣೆ ಮಾಡ್ತಾ ಇಲ್ಲ. ಉತ್ತಮವಾದ ಭವಿಷ್ಯನ ಓದೋದ್ರಲ್ಲಿ ಕೊಡ್ಬೋದು, ವಿದ್ಯಾಭ್ಯಾಸದಲ್ಲಿ ಕೊಡ್ಬೋದು, ಬೇರೆ ಏನಾದ್ರೂ ಅವ್ರಿಗೆ ಬೇಕಾಗಿರುವಂತ ವ್ಯವಸ್ಥಿತವಾಗಿ ಮಾಡ್ಕೊಡ್ಬೋದು. ಆದ್ರೆ ಸುರಕ್ಷತೆ ಅಂತ ಬಂದಾಗ ಭವಿಷ್ಯದಲ್ಲಿ ಅವ್ರಿಗೆ ಒಂದು ನಂಬಿಕೆ ಬರ್ಬೇಕು ಅಂತಂದ್ರೆ ಇನ್ನೂ ತುಂಬಾ.
ಮೀಡಿಯಾ ಸ್ಟೇಟ್ಮೆಂಟ್ಸ್ ಕೊಡ್ಲಿಕ್ಕೆ ಕಾಂಗ್ರೆಸ್ ಅವರು ನಮ್ಗೆ ರೇಪ್ ಮಾಡ್ತಾ ಇದ್ದಾರೆ ಅಂತ. It is very easy to use this word sir, very easy. But ಆ ನೋವು ಏನಾಗ್ತಾ ಇದೆ, ಆ ಆರು ವರ್ಷ ಹೆಣ್ಮಕ್ಳಿಗೆ ಕೇಳಿ, ಆ ಹದಿನೈದು ವರ್ಷ ಹೆಣ್ಮಕ್ಳಿಗೆ ಕೇಳಿ, ಆ ತಾಯಿಗೆ ಕೇಳಿ, ಆ ತಂದೆಗೆ ಕೇಳಿ, ಇಲ್ಲಿ ಇರ್ತಕ್ಕಂಥ ನಾವು ಎಲ್ಲ ಸದಸ್ಯರು ಯಾವಂತೂ ಒಂದು ಜವಾಬ್ದಾರಿನಲ್ಲಿ ಇದ್ವಿ. It doesn't mean during which government it has happened. ನಮ್ ಸ್ಟ್ಯಾಟಿಸ್ಟಿಕ್ಸ್ ಹೆಚ್ಚಾಗಿ ಇತ್ತು, ಆವಾಗ ಕಡಿಮೆ ಇತ್ತು, ಬೆಂಚಸ್ ಒಡೆಯೋದು. It is a rape. We are talking on rape. And any government statistics on this issue, ಇದು ನಾಚಿಕೆ ಮಾಡೋದು ವಿಷಯ ಇದೆ sir. Statistics increasing when it comes to rape is not a good statistics for any government, let it be state or central, sir. You can't just keep on blaming always the girls about their dressings, about their presence. ಇದರ ಬಗ್ಗೆ ಇವರು ಮೂರ್ ಜನ ಸಾಕಷ್ಟು ಮಾತಾಡಿದ್ದಾರೆ sir. Madhuswamy sir was talking on Manusmriti, which tells about the ways a woman should lead her life. I think it's high time we are in the twenty-first century. We should talk about ways a boy should lead his life ಅಂತ sir. Because this is this is the major culprit is the boy. No one is understanding the main thing. Every now and then it is the girl who has been blamed. So ಇದರಲ್ಲಿ if we start from the education department also.
ನಾವು ಇಷ್ಟೇ ಜನ ಮಹಿಳೆಯರಿರೋದು ಯಾಕೆ ಅಂತ ಎಲ್ಲೋ ಒಂದ್ ಕಡೆ ನಾವು ಆಲೋಚನೆ ಮಾಡ್ಬೇಕಾಗುತ್ತೆ. ಪುರುಷ ಪ್ರಧಾನ ಸಮಾಜ. ಈಗ ನೋಡಿ, ಆ ಆ ಹೆಣ್ಮಗಳು ಯಾವ ಯಾವತ್ತಾದ್ರೂ ಈ ರೀತಿ ಘಟನೆ ಆದ್ರೆ ಏನ್ ಹಾಕೊಂಡಿದ್ಲು, ಯಾಕಲ್ಲಿ ಹೋಗಿದ್ಲು, ಯಾರ ಜೊತೆ ಇದ್ಲು ಅಂತ ನಾವು ಕೇಳ್ತೀವಿ. ಈಗ ತಾನೀಗ ಯೂನಿವರ್ಸಿಟಿ, ಮೈಸೂರು ಯೂನಿವರ್ಸಿಟಿ ವೈಸ್ ಚಾನ್ಸಲರ್ನ ಯಾಕೆ ಸಸ್ಪೆಂಡ್ ಮಾಡಿಲ್ಲ? ಮಹಿಳೆಯರು ಆರು ಗಂಟೆ ಆದ್ಮೇಲೆ ಹೋಗ್ಬಾರ್ದು ಅಂತ ಒಂದು ಇದು ಕೊಟ್ರಲ್ಲ, ಮಹಿಳೆಯರ ರೇಪ್ ಮಾಡಿರೋದು it is actually men. ಈಗ ನಮ್ ನಿಜವಾಗ್ಲೂ ನಮ್ಮ ಸಮಾಜದಲ್ಲಿ ಯಾವಾಗ ಬದಲಾವಣೆ ಆಗುತ್ತೆ ಅಂತ ನಾವು ಎಲ್ಲೋ ಒಂದ್ ಕಡೆ ಆಲೋಚನೆ ಮಾಡ್ಬೇಕಾಗತ್ತೆ ಸರ್. ಈಗ ತಾನೇ ತಾವು ಮಾನ್ಯ ಮಾನ್ಯ ಮುಖ್ಯಮಂತ್ರಿಗಳು ಈಗ National Crime Records Bureau by the Ministry of Home Affairs ಬಗ್ಗೆ ಮಾತಾಡ್ತಾ ಇದ್ರು. ಈಗ ನಾನು ಆಕ್ಚುಲಿ ಸ್ಟ್ಯಾಟಿಸ್ಟಿಕ್ಸ್ ಮಾತಾಡಬೇಕು ಅಂದ್ರೆ ನಮ್ಮ ಬೆಂಗಳೂರು we are number two sir in crime. The latest ಅಂದ್ರೆ ನಿರ್ಭಯ ಫಂಡ್, ನಿರ್ಭಯ ಫಂಡು ಎಷ್ಟು ಯುಟಿಲೈಸ್ ಆಗಿದೆ? I think ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮಾನ್ಯ ಮಾಧುಸ್ವಾಮಿ ಸರ್ ಇದ್ರ ಬಗ್ಗೆ ಮಾತಾಡಿದ್ರು, ಆನೂರ ಅರವತ್ತೇಳು ಕೋಟಿ ಮಾಡಬೇಕು ಅಂತ ಯೂಸಿಂಗ್ ಯುಟಿಲೈಸಿಂಗ್ ನಿರ್ಭಯ ಫಂಡ್. ಇದರಲ್ಲಿ ಎಷ್ಟು ಯುಟಿಲೈಸ್ ಆಗಿದೆ?
ಸಿ ಸಿ ಟಿ ವಿ ಆಗಿರ್ಬೋದು, ಆಮೇಲೆ for prevention of crime against women sir. ಈಗ ಇಷ್ಟು ಇಷ್ಟೊತ್ತಾಯ್ತು ಅಷ್ಟೊತ್ತಾಯ್ತು, as soon as we got information ಅಂತ ನಾವು ಹೇಳ್ತೀವಿ. ಆದರೆ why is that we have we our city is becoming unsafe for women, for girls ಅಂತ ನಾನು ಕೇಳಕ್ ಬಯಸ್ತೀನಿ. ಸರಿಗ ಸರಿಗ ನಮ್ಮ ಮನವಿ ಏನು ಅಂದ್ರೆ, ಮಹಿಳೆಯರು ನಾವು ನಮ್ಮ ಭೂಲೋಕದಲ್ಲಿ ಫಿಫ್ಟಿ ಪರ್ಸೆಂಟ್ ಇದ್ದೀವಿ. ನಮ್ಮ ದೇಶದಲ್ಲಿ ನಾವು ಪೂಜೆ ಮಾಡ್ತೀವಿ, ದೇವಿ ಸರಸ್ವತಿ ಲಕ್ಷ್ಮಿ ಅಂತ. ನಮಗೆ ಪೂಜೆ ಅಗತ್ಯ ಇಲ್ಲ, ನಮಗೆ ಗೌರವ ಬೇಕು, ನಮಗೆ ಸುರಕ್ಷತೆ ಬೇಕು ಅಂತ ನಾನು ಕೇಳಕ್ ಬಯಸ್ತೀನಿ. ಈ ವಿಚಾರದಲ್ಲಿ ಸರ್ಕಾರ ಏನೇನ್ ಕ್ರಮ ತಗೊಳುತ್ತೆ ಮುಂದೆ ಅಂತ ನಮ್ಮ ಹೆಣ್ಮಕ್ಳು ಯಾವಾಗ ಸರ್, ಮಧ್ಯಾಹ್ನ ಎರಡು ಗಂಟೆ ಆಗಿರ್ಬೋದು, ರಾತ್ರಿ ಹನ್ನೆರಡು ಗಂಟೆ ಆಗಿರ್ಬೋದು, ಧೈರ್ಯದಿಂದ ಹೊರಗಡೆ ಯಾವಾಗ ಅವ್ರಿಗೆ ಆಕ್ಚುಲಿ ಕೆಲಸ ಮಾಡೋಕ್ಕಾಗುತ್ತೋ. ಈಗ ಈಗ ತಾನೇ ಅಕ್ಕ ಅವರು ಅದೇ ಹೇಳಿದ್ರು, ಕೋವಿಡ್ ವಾರಿಯರ್ಸ್ ಅಂತ ನಾವು ಅವ್ರಿಗೆ ಇನ್ಫ್ಯಾಕ್ಟ್ ಹೂವು ಹಾಕ್ತೀವಿ ಅವ್ರ ಮೇಲೆ, ಅವ್ರಿಗೆ ಇನ್ಫ್ಯಾಕ್ಟ್ ನಾವು ಅವಾರ್ಡ್ ಎಲ್ಲ ಕೊಡಬೇಕು ಅಂತ ನಾವು ರೆಕಮೆಂಡ್ ಮಾಡ್ತೀವಿ. ಡಾಕ್ಟರ್ಸ್ ಆಗಿರಲಿ, ನರ್ಸ್ ಆಗಿರಲಿ, ಗಾರ್ಮೆಂಟ್ ಅಲ್ಲಿ ಕೆಲಸ ಮಾಡೋರಿರಲಿ, ಆಶಾ ಕಾರ್ಯಕರ್ತರಾಗಿರ್ಲಿ, ಪೌರಕಾರ್ಮ ಪೌರಕಾರ್ಮಿಕರಾಗಿರ್ಲಿ, ಅವರೆಲ್ಲ ಮಹಿಳೆಯರು ಸರ್. ಬೆಳಿಗ್ಗೆ ಆರು ಗಂಟೆ ಆಗಿರಲಿ, ರಾತ್ರಿ ಎರಡು ಗಂಟೆ ಆಗಿರಲಿ, ಅವ್ರು ಬಂದು ಅವ್ರ ಕೆಲಸ ಅವ್ರು ಮಾಡಲೇಬೇಕು. ಹಾಗಾಗಿ ನಾವೆಲ್ಲರೂ ಸಹ, this is not a women's issue sir, it is everybody's issue. ಇದ್ರ ಬಗ್ಗೆ ನಾವು ದಯವಿಟ್ಟು ಗಂಭೀರ.